ನಮಸ್ಕಾರ, ನ್ಯೂಸ್ 11 ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
ನಿನ್ನೆಯ ದೇಶದಲ್ಲಿ ನಡೆದಿರ್ತಕ್ಕಂಥ ಪಾಕಿಸ್ತಾನದ ಪಾಪಿಗಳು ನಮ್ಮ ಜನರ ಅತ್ಯಂತ ಹೀನಾಯಮಾನವಾಗಿ ಕೊಂದಿದ್ದಾರೆ. ಅದನ್ನು ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು ನಾವು ಆ ಘಟನೆಯ ಬಗ್ಗೆ ನಾವು ಸಂಪೂರ್ಣವಾಗಿ ಖಂಡನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ದೇಶದ ನಾಯಕರುಗಳು ಈ ವಿಷಯದ ಬಗ್ಗೆ ಬಹಳ ಸೀರಿಯಸ್ ಆಗಿರಬೇಕು, ಆಗಬೇಕು ಅಂಥೇಳಿ ನಾನು ನಮ್ಮನ್ನೆಲ್ಲ ನಾಯಕರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಯಾಕಂತಂದರೆ ಇದು ಸಾಮಾನ್ಯ ಮಾತಲ್ಲ. ಸುಮಾರು 20, 26, 28 ಜನ ಭಾರತೀಯರನ್ನು ಹೀನಾಯವಾಗಿ ನೋಡಿ, ಅವರು ಎಂಥ ಕೆಟ್ಟ ಪ್ರವೃತ್ತಿ ಅವ್ರದ್ದು ಅಂದರೆ, ಅವ್ರ ಬಟ್ಟೆಗಳನ್ನು ಬಿಚ್ಚಿ ನೀನು ಹಿಂದೂನೋ ಮುಸ್ಲಿಮೋ ಅಂತಕ್ಕಂಥದ್ದು ಹೇಳಿ ಮಾಡಿದ್ದಾರ, ಇಂಥ ಕೃತ್ಯವನ್ನು ಮಾಡಿದ್ದಾರೆ ಅಂದ್ರೆ ಇದು ಅತ್ಯಂತ ಒಂದು ಖಂಡನೀಯವಾಗಿರ್ತಕ್ಕಂಥ ಕೆಲಸ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಿನ್ನೆ ಪಹಲ್ಗಾಮ್ದಲ್ಲಿ ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಕಾಶ್ಮೀರವನ್ನು ನೋಡಲಿಕ್ಕೆ ಬಂದಂತಹ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿಯನ್ನು ಮಾಡಿ ಭಾಳ ಹೀನಾಯವಾಗಿ ಅವರನ್ನು ಕೊಲೆ ಮಾಡುವುದರ ಜೊತೆಗೆ ಈ ಒಂದು ಹಿಂದೂ ಅಂತಕ್ಕಂತಹ ಧರ್ಮೀಯರ ಮೇಲೆ ಈ ಒಂದು ದಾಳಿಯನ್ನು ಮಾಡಿದ್ದು ಅದು ಭಾಳ ಖಂಡನೆ ಮಾಡ್ತಕ್ಕಂಥದ್ದು. ಈ ಒಂದು ದಾಳಿಯ ಬಗ್ಗೆ ಈಗಾಗಲೇ ಎಲ್ಲ ಕಡೆ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಕರ್ನಾಟಕದಿಂದ ಇಬ್ಬರು ಪ್ರವಾಸಿಗರು, ಮಂಜುನಾಥ ಅಂತ ಹೇಳಿ ಮತ್ತು ಭರತ್ ಅಂತ ಹೇಳಿ. ಭರತ್ ಅಂತಕ್ಕಂತಹ ಒಬ್ಬ ಟೆಕ್ಕಿ, 4 ವರ್ಷ ಆಯ್ತು ಅವನು ಮದುವೆಯಾಗಿ, ಒಂದು ಪುಟ್ಟ ಮಗುವಿನ ಜೊತೆಗೆ, ಹೆಂಡತಿಯ ಜೊತೆಗೆ ಕಾಶ್ಮೀರ ನೋಡ್ಲಿಕ್ಕೆ ಹೋದಾಗ ಈ ಒಂದು ಕೃತ್ಯ ಆಯಿತು. ಆಗಿದ್ದಕ್ಕೆ ಅಲ್ಲಿಯ ಅವರ ಕುಟುಂಬಸ್ಥರು ಬಹಳ ನೊಂದಿದ್ದಾರೆ. ಅದೇ ರೀತಿಯಾಗಿ ಮಂಜುನಾಥ್ ಅವ್ರದ್ದು ಕೂಡ, ಇದ್ರ ಜೊತೆಗೆ ಒಬ್ಬ ಲೆಫ್ಟಿನೆಂಟ್ ವಿಶಾಲ್ ಅಂತ ಹೇಳಿ, ಕೇವಲ 7 ದಿನ ಆಗಿದೆ ಲಗ್ನವಾಗಿ, ಅಂಥವ್ರ ಮೇಲೇನೂ ಕೂಡ ಈ ಕ್ರೂರವಾದಂತಹ ಒಂದು ಹತ್ಯೆ, ಇದು ನಿಜವಾಗಿಯೂ ಒಂದು ರೀತಿ ನಮ್ಮ ಹಿಂದೂಗಳ ಮೇಲೆ ಒಂದು ಬಹಳ ಹೀನಾಯವಾದಂತಹ ಒಂದು ಅತ್ಯಾಚಾರವಾಗಿದೆ. ಮತ್ತು ಹಿಂದೂಗಳು ಆಗಿ ಈ ದೇಶದೊಳಗೆ ನಾವು ಯಾವ ರೀತಿಯಾಗಿ ಬದುಕಬೇಕು, ಇಲ್ಲಿಯ ಒಂದು ಭಾರತ ದೇಶ ಇವತ್ತ ಹಿಂದೂಗಳಿಗೆ ಇದು ಎಷ್ಟರ ಮಟ್ಟಿಗೆ ಸುರಕ್ಷಿತ? ಯಾಕಂದ್ರೆ ಆರ್ಟಿಕಲ್ 370 ಕಾಶ್ಮೀರದಿಂದ ತೆಗೆದ ನಂತರ ನಾವು ಅಲ್ಲಿ ಸಂಪೂರ್ಣವಾದಂತಹ ಒಂದು ಡೆವಲಪ್ಮೆಂಟ್ ವರ್ಕ್ ನಮ್ಮ ಪ್ರಧಾನಿಯವರು ಮಾಡಿದ್ರು. ಇದನ್ನ ಸಹಿಸ್ಕೊಳ್ಳಕ್ಕಾಗದೆ ಪಾಕಿಸ್ತಾನ ಅಲ್ಲಿ ಎಲ್ಲಿ ಕಾಶ್ಮೀರದೊಳಗೆ ಈ ಒಂದು ಭಾರತದ ಒಂದು ಆಡಳಿತ ಸ್ಥಿರವಾಗಿ ಗಟ್ಟಿಯಾಗ್ತದ ಅಂತಕ್ಕಂತಹ ಒಂದು ಉದ್ದೇಶದಿಂದಾಗಿ ಅದನ್ನು ಅಸ್ಥಿರಗೊಳಿಸಬೇಕು ಅಂಥೇಳಿ ಈ ಹೀನಾಯವಾದಂತಹ ಕೃತ್ಯವನ್ನು ಮಾಡಿದ್ದಾರೆ. ಇದನ್ನು ಇವತ್ತು ನಮ್ಮ ವಿಜಯಪುರದಲ್ಲಿ ನಮ್ಮ ಸಂಸದರಾದಂತಹ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರ ಒಂದು ನೇತೃತ್ವದೊಳಗೆ ನಾವು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದೇ ಸಂದರ್ಭದೊಳಗೆ ಆ ಒಂದು ಹೀನವಾದ ಕೃತ್ಯವನ್ನು ಮಾಡಿದಂತಹ ಭಯೋತ್ಪಾದಕರ ಮೇಲೆ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳುವುದರ ಜೊತೆಗೆ ಅವರಿಗೆ ತಕ್ಕ ಶಿಕ್ಷೆಯನ್ನು ನಮ್ಮ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮತ್ತು ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾಜಿ ಅವರು ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೇವೆ.
ಇಂದು ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಂಡಂಥ ಶೋಕಾಚರಣೆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಹಿರಿಯರು ಮತ್ತು ಆತ್ಮೀಯ ಸೋದರರು ಸಹಿತ ಉಪಸ್ಥಿತರಿದ್ದಾರೆ. ಇದು ಬಹುತೇಕ ಭಾರತ ದೇಶದಲ್ಲಿ ಈ ರೀತಿ ಹೀನಾಯ ಕೃತ್ಯ ಎಸಗುದು ಅಂದ್ರೆ ಯಾರಿಗಾದರೂ ನೋವಾಗುವುದೇ.
ಈಗ ನೋಡ್ರಿ, ಪ್ರತಿ ಭಾರತದ ಮನೆಯಲ್ಲಿಯೂ ಅದು ಶೋಕಾಚರಣೆ ಆಚರಣೆ ಮಾಡತ್ತಾರ. ಪ್ರತಿಯಲ್ಲಿ ಮನಸ್ಸಲ್ಲಿ ನೋವು, ಅಕ್ರೋಧನ ಮತ್ತು ಅವ್ರ ಬಗ್ಗೆ ಎಷ್ಟೊಂದು ಇದು ತೊಂದರೆ ಆಗ್ತದೆ ಅಂದ್ರೆ ಅವರು ಈ ರೀತಿ ಇರಬಾರ್ದು. ಅವ್ರಿಗೆ ಏನು ಮಾಡ್ಬೇಕಂದ್ರೆ ಗುಂಡಿಗೆ ಹೊಡಿಬೇಕು ಅವ್ರಿಗೆ. ಈಗ ಒಂದು ಮನೆ ಕುಟುಂಬ ಸದಸ್ಯನ ಇವರು ಹೀನಾಯ ಕೊಂದದಕ್ಕೆ ಆ ಇಡೀ ಕುಟುಂಬನೇ ಪೂರಾ ಮುಳುಗಿ ಹೋಗಿಬಿಡ್ತದೆ. ಅಂದ್ರೆ ಅವ್ರಿಗೆ ಮನುಷ್ಯತ್ವ ಇಲ್ಲ. ನೋಡ್ರಿ, ಹೇಳ್ತಾ ಇರ್ತದೆ ನಿಮ್ಮ ರಾಜ್ಯ ಯಾವುದು, ದೇಶ ಯಾವುದು ಕೇಳ್ತಾ ಇಲ್ಲ, ಧರ್ಮ ಯಾವುದು ಕೇಳ್ತಾ ಇರ್ತ. ಹಾಂ, ನಿಮ್ಮ ಧರ್ಮ ಯಾವುದು ಕೇಳಿ ಕೇಳಿ ಅವ್ರನ್ನ ಹೊಡಿತಾರಪ್ಪ ಅಂದ್ರೆ ಇವ್ರು ಮಾನವೀಯತೆಯಲ್ಲಿ ಉಳಿತಾಳ್ರಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಸಾಕಷ್ಟು ಡೆವಲಪ್ಮೆಂಟ್ ವಿಷಯದಾಗ ಈಗ ಎಲ್ಲರೂ ನಮ್ಮವ್ರ ತಿಳ್ಕೊಂಡು ತೊಗೊಂಟಾರ. ಅಂಥದ್ರಲ್ಲಿ ಇವ್ರು ಈ ರೀತಿ ಮಾಡಿದ್ರೆ ಮತ್ತು ಜನಸಾಮಾನ್ಯ ಮನಸ್ಸಿನಾಗ ಏನಾಗ್ಬಿಡ್ತದೆ, ಪ್ರತಿಯೊಬ್ಬರನ್ನು ಸಂಶಯ ನೋಡುವಂಥ ಪರಿಸ್ಥಿತಿ ಬಂದ್ಬಿಡ್ತದೆ ಈಗ. ಆದ ಕಾರಣ ಅವ್ರು ಯಾರೇ ಇರಲಿ ಅವ್ರನ್ನ ತ್ವರಿತವಾಗಿ ಬಂಧಿಸಿ, ಬರೀ ಬಂಧಿಸಿ ಅಷ್ಟೇ ಬಿಡಬೇಡ್ರಿ. ಅವ್ರು ಹೆಂಗೆ ಸಾಯಿಸ್ಬೇಕಂದ್ರೆ ಅದು ಮಾದರಿ ರೀತಿ ಸಾಯಿಸ್ಬೇಕು ಅವ್ರಿಗೆ. ಅವ್ರು ಸಾಯಿಸೋದು ಇಡೀ ದೇಶನೇ ನೋಡ್ಬೇಕು. ಇವ್ರು ಹೆಂಗೆ ಸಾಯಿಸಾರಲ್ಲ ಇವ್ರನ್ನ, ಅವ್ರನ್ನ ಸಾಯಿಸೋದು ಇಡೀ ದೇಶಕ್ಕೆ ಗೊತ್ತಾಗಬೇಕು. ಆ ರೀತಿ ಅವ್ರನ್ನ ಹಿಂಸೆ ಕೊಟ್ಟು ಸಾಯಿಸ್ಬೇಕಂತ ನನ್ನ ಅನಿಸಿಕೆ. ಅವ್ರ ಮನುಷ್ಯತ್ವ ಇಲ್ಲ, ಅವ್ರ ಮೃಗಗಳವರು. ಯಾಕ್ರಿ ಒಂದು ಸಾದಾ ಹೋಗು ಪ್ರಾಣಿ ಹೊಡೆಯಾದ್ರೆ ಬೇಜಾರಾಗ್ತದೆ ಒಂದು ಪ್ರಾಣಿಗೆ.
ಈಗ ಇಬ್ಬರಿಗೆ ಉಗ್ರವಾದಿಗಳಿಗೆ ಹೊಡೆದಿದ್ದಾರೆ ನಮ್ಮ ಸೈನಿಕರು.
ಹಾಂ, ಈ ಮಾಹಿತಿ ಬಂದು ಇಬ್ರಿಗೆ ಹೊಡೆದಿರತ್ತೆ. ಬಟ್ ಅವ್ರು ಹೊಡೆದದ್ದು ಇಬ್ರಿಗೆ ಹೊಡೆದದ್ದಂತೂ ನಿಜ, ಬಟ್ ಇನ್ನು ಉಳಿದವ್ರು ಸಿಗಬೇಕು. ಆಮ್ಯಾಗ ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು, ಅವ್ರಿಗೆ ಇರ್ಲಾಕ ಯಾರು ಸಹಕಾರ ಮಾಡಿದ್ರು, ಅವ್ರಿಗೆಲ್ಲ ಮಾಹಿತಿ ಯಾರು ಕೊಟ್ಟರು, ಇವ್ರನ್ನೆಲ್ಲ ಸರ್ಚ್ ಮಾಡಬೇಕು.
ಈ ಕಡೆ ಬಾಜು ಬರ್ರಿ ಸೌಕರ್ಯ ಇಲ್ಲ.
ಎಲ್ಲರೂ ಸರ್ಚ್ ಮಾಡಿ, ಎಲ್ಲರನ್ನ ಸರ್ಚ್ ಮಾಡಿ ಇದಕ್ಕೆ ಯಾರು ಹಿನ್ನೆಲೆ ಇದಾರ ಮೂಲ ಬೇರು ತೆಗಿಬೇಕು. ಇದು ಮೂಲ ಬೇರು ತೆಗಿಲಿಕ್ಕೆ ಆಗಂಗಿಲ್ಲ ಇದು. ಯಾಕಂದ್ರೆ ಇದು ಒಬ್ಬರು ಇಬ್ಬರು ಹೊಡೆದ ಕೆಲಸ ಆಗಂಗಿಲ್ಲ, ಇದ್ರ ಹಿಂದೆ ಇದ್ದೇ ಇದಾರ. ಅವ್ರನ್ನ ಮೂಲ ಬೇರು ಕಂಡು ಹಿಡ್ದೆ ಹೊಡಿಬೇಕಂತ ನಮ್ಮ ಅನಿಸಿಕೆ.
ಇವತ್ತು ಏನ್ ಮಾಡಿದ್ದೀರಾ ಸರ್ ಇವತ್ತು?
ಇವತ್ತು ಹೇಳಿದ್ನಲ್ಲ, ಎಲ್ಲರೂ ಶೋಕಾಚರಣೆ ಶ್ರದ್ಧಾಂಜಲಿ ಆಚರಣೆ ಮಾಡಿದ್ದೀವಿ, ಎಲ್ಲರೂ ಸೇರಿದ್ದೇವೆ ಇಲ್ಲಿ. ಎಲ್ಲರಿಗೂ ನೋವಾಗ್ಯದ. ಅವ್ರ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಭಗವಂತ ಅಂತ ಅದೊಂದು ಶೋಕಾಚರಣೆ ಮಾಡಿ ಶ್ರದ್ಧಾಂಜಲಿ ಅರ್ಪಿಸ್ಲಿಕ್ಕೆ ಸೇರಿದ್ದೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News 11 Karnataka. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.